ಹಲೋ, ಹಾಯ್ ಆ್ಯಂಡ್ ನಮಸ್ತೆ ಸ್ನೇಹಿತರೆ, welcome back to Sukumar YouTube channel. So ಇವತ್ತು ಬಂದುಬಿಟ್ಟು ನಾನಿಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ, ನಾವು ಬೈ ಮಾಡಿರೋಂಥ ಮನೆ ಕನ್ಸ್ಟ್ರಕ್ಷನ್ನ ಸ್ಟಾರ್ಟ್ ಮಾಡಿದ್ದೀವಿ. ಆ್ಯಂಡ್ ತುಂಬ ಏನೂ ಕನ್ಸ್ಟ್ರಕ್ಷನ್ಸ್ ಮಾಡ್ತಾ ಇಲ್ಲ, ಅಲ್ಲೇ ಲಿಮಿಟಾಗಿಯೇ ನಾವು ಆಲ್ಟ್ರೇಷನ್ ಮಾಡ್ಕೋತಾ ಇದ್ದೀವಿ. ಆ್ಯಂಡ್ ಇವಾಗ ನಾನು ತೋರಿಸ್ತಿದ್ದೀನಿ ನೋಡಿ, ಎಂಟ್ರಿ ಆಗ್ತಿದ್ದಂಗೆ ಫಸ್ಟಲ್ಲಿ ಇಲ್ಲಿ ಹಳೇದು ಒಂದು ಕೊಟ್ಟಿಗೆ ಮಾಡ್ಕೊಂಡಿದ್ದು, ದನದ ಕೊಟ್ಟಿಗೆ, ಅದನ್ನು ತೋರಿಸ್ತಾ ಇದ್ದೀನಿ ನಿಮಗೆ. ನೋಡಿ ಯಾವ ರೀತಿ ಇದೆ, ಆಲ್ಟ್ರ್ ಆದಮೇಲೆ ಯಾವ ರೀತಿ ಕಾಣಿಸುತ್ತೆ ಅಂತಲೂ ನಾನು ತೋರಿಸ್ತೀನಿ ನಿಮಗೆ. ಇವಾಗ ಜಸ್ಟ್ ಮನೆ ನೋಡ್ಕೊಂಬರೋಣ. ಇದು ದನದ ಕೊಟ್ಟಿಗೆ. ಇದು ಬಂದುಬಿಟ್ಟು ಫ್ರಂಟ್ ಓಪನ್ ಇದೆ ಇದೆಲ್ಲ. ಇವಾಗ ಆಲ್ರೆಡಿ ಕಟ್ಟೋಕೆ ಸ್ಟಾರ್ಟ್ ಮಾಡಿದ್ದಾರೆ. ವಿಡಿಯೋನ ನಾನು ಮಾಡೋಕ್ಕೆ ಶುರು ಮಾಡಿ ಹನ್ನೆರಡು ಗಂಟೆ ಆಗಿದೆ ಇವಾಗ. ಸೊ ನೋಡ್ತಿರ್ಬೋದು ನೀವು, ಬೆಳಗ್ಗಿಂದನೇ ಕೆಲಸ ಸ್ಟಾರ್ಟ್ ಮಾಡಿದ್ದಾರೆ ನಿನ್ನೆಯಿಂದ. ಹಾಗಾಗಿ ಇವಾಗ ಒಂದು ಅರ್ಧ ಸ್ಟಾರ್ಟ್ ಆಗಿದೆ. ನೋಡ್ತಿರ್ಬೋದು, ಎಲ್ಲನೂ ಪರ್ಚೇಸ್ ಮಾಡಿ ಒಳಗಡೆ ಸ್ಟೋರ್ ಮಾಡಿದ್ದೀವಿ. ಇದೇ ಹಾಲು, ಎಂಟ್ರಿ ಆಗ್ತಿದ್ದಂಗೆ ಹಾಲ್ ಬರುತ್ತೆ ನೋಡಿ. ನಾವು ಈ ಗಳಗಳನ್ನೆಲ್ಲ ನಾವು ನಾವೇ ಬೈ ಮಾಡಿ ತೊಗೊಂಬಂದಿದ್ದೀವಿ. ಆ್ಯಂಡ್ ಹಾಗೆ ಕಿಟಕಿ ಮತ್ತು ಈ ಚೌಕಟ್ಟು ಬಾಗಿಲುಗಳನ್ನೆಲ್ಲ ಪರ್ಚೇಸ್ ಮಾಡಿದ್ದೀವಿ. ಸಿಮೆಂಟು ಎಲ್ಲದನ್ನು ಸ್ಟಾಕ್ ಮಾಡಿ ಕನ್ಸ್ಟ್ರಕ್ಷನ್ನ ಸ್ಟಾರ್ಟ್ ಮಾಡಿದ್ದೀವಿ. ನೋಡ್ಬೋದು, ಈ ಹಾಲಲ್ಲಿನೇ ಪಕ್ಕದಲ್ಲಿ ಒಂದು ರೂಮ್ ಕೂಡ ಇದೆ ನೋಡಿ. ಇದು ರೂಮ್ ಸ್ವಲ್ಪ ಚಿಕ್ಕದಾಗಿದೆ. ನಾನು ಇಲ್ಲಿ ಫ್ಲ್ಯಾಶ್ ಲೈಟ್ ಆನ್ ಮಾಡಿದ್ದೀನಿ ನೋಡಿ, ಕಾಣಿಸ್ತಾ ಇದೆ. ಆ್ಯಂಡ್ ಅವರು ಇಲ್ಲೇ ಅಡುಗೆ ಮನೆ ಥರ ಮಾಡ್ಕೊಂಡಿದ್ರು. ಅದನ್ನು ಗ್ಯಾಸ್ ಕಟ್ಟಿ ಥರ ಮಾಡಿಕೊಂಡು ಆನ್ ಮಾಡಿಕೊಂಡು ಮಾಡ್ತಾಯಿದ್ರು. ಆ್ಯಂಡ್ ಪಕ್ಕದಲ್ಲಿ ನೋಡಿ ಕಿಟಕಿ ಅವಸ್ಥೆ ಯಾವ ರೀತಿಯಾಗಿದೆ ಅಂತ. ಇಲ್ಲಿ ಸಿಕ್ಕಾಪಟ್ಟೆನೇ ಗೆದ್ದಲಿತ್ತು ಮನೆಯಲ್ಲೆಲ್ಲ, ಸುಮಾರಷ್ಟು ಹಾಳಾಗಿತ್ತು ಗೆದ್ದಲು ಹಿಡ್ದು ಹಿಡ್ದು. ಎಲ್ಲದನ್ನು ತೆಗೆದ್ಬಿಟ್ಟು ಇವಾಗ ರೀಕನೆಕ್ಟ್ ಮಾಡಬೇಕು. ಅದಕ್ಕೋಸ್ಕರ ನೋಡಿ ಇಲ್ಲಿ ಅಡುಗೆ ಮನೆ ಅಂತ ಏನು ನಾವೀಗ ಹೇಳಿದ್ನಲ್ವ, ಅದು ಕೊಟ್ಟಿಗೆ, ಕೊಟ್ಟಿಗೆಗೂ ಮತ್ತು ಅಡುಗೆ ಮನೆಗೂ ಮಧ್ಯಕ್ಕೆ ಒಂದು ಕಿಟಕಿ ಕೊಟ್ಟಿದ್ದಾರೆ. ಆ್ಯಂಡ್ ಈ ರೀತಿ ಶೆಲ್ಫ್ ಕೂಡ ಕೊಟ್ಟಿದ್ದಾರೆ ನೋಡ್ಬೋದು. ಇದು ಮೂರು ಮಾತ್ರ ಕಲ್ಲಿನ ಶೆಲ್ಫು, ಈ ಕಡೆದು ಕಟ್ಟಿಗೆದು. ಸೊ ನೋಡ್ತಿರಬಹುದು ನೀವು. ಇವಾಗ ಹೊರಗಡೆ ಬಂದ್ವಿ ನೋಡಿ, ಅದು ಎಂಟ್ರೆನ್ಸು, ಇದು ಎಂಡು. ಅವ್ರದ್ದು ಇದ್ದಿದ್ದೇ ಇದು ಎರಡೇ ರೂಮು, ಮತ್ತು ಫ್ರಂಟಲ್ಲಿ ಒಂದು ಕೊಟ್ಟಿಗೆ ಇತ್ತಲ್ವ ಅದು. ನೋಡಿ ಇಲ್ಲಿ ಹಿಂದ್ಗಡೆನೂ ಕೂಡ ಅವರು ಹಂಚು ಹಾಕ್ಕೊಂಡು ಗಳ ಎಲ್ಲ ಇಟ್ಕೊಂಡು ಹಂಚು ಹಾಕ್ಕೊಂಡಿದ್ರು. ನಾವು ಅದನ್ನೆಲ್ಲ ತೆಗೆದ್ಬಿಟ್ಟು ಇವಾಗ ಪಾಯ ತುಂಬಿದ್ದೀವಿ ನಾವೇನೆ. ಎಸ್, ಪಾಯ ತುಂಬಿ ಗುದ್ದು ಹಾಕಿ ರೆಡಿ ಮಾಡಿದ್ದೀವಿ. ಇವಾಗ ಈ ಕಡೆ ತೋರಿಸ್ತಾ ಇದ್ದೀನಿ ನೋಡಿ, ನನ್ನ ಮಗ ಆಯ್ ಮಾಡ್ತಿದ್ದಾನೆ. ಆ್ಯಂಡ್ ಇದು ಬಂದುಬಿಟ್ಟು ಬಾತ್ರೂಮ್ ನೋಡಿ, ಇದು ಹೇಗಿದೆ ಅಂತ. ಅವ್ರು ಯಾವುದೇ ರೀತಿ ಇದನ್ನು ಮಾಡಿರಲಿಲ್ಲ, ಇದನ್ನೊಂದು ಮೂರು ವರ್ಷ ಯೂಸೇ ಮಾಡಿರಲಿಲ್ಲ ಅವರು. ಕಟ್ಟಿ ಆಮೇಲೆ ಬಿಟ್ಬಿಟ್ಟು ಹಾಗೆ ಹೋಗ್ಬಿಟ್ರು. ನೋಡಿ ಹುಣಸೆ ಮರ ಎಷ್ಟು ದೊಡ್ಡದಿದೆ ಇದು. ಅದ್ರ ಪಕ್ಕದಲ್ಲೇ ಮಾವಿನ ಮರ ಮತ್ತು ಈ ಕಡೆ ಪೇರ್ಲ ಮರ ಕೂಡ ಇದೆ.
ಇಲ್ಲಿ ನೋಡಿ, ನಾನು ಹಂಚನ್ನೆಲ್ಲ ತೋರಿಸ್ತಾ ಇದ್ದೀನಿ. ಇಲ್ಲಿ ಹಂಚು ಅಷ್ಟೂ ನಾವು ಸೆಕೆಂಡ್ ಹ್ಯಾಂಡನ್ನ ತೊಗೊಂಡು ಬಂದು ಇಟ್ಕೊಂಡಿದ್ದೀವಿ.
ಎಕ್ಸಿಟ್, ಎಂಟ್ರಿ ಅಲ್ಲ, ಎಕ್ಸಿಟ್. ಎಕ್ಸಿಟ್.
ಆ್ಯಂಡ್ ಇದನ್ನೆಲ್ಲ ಇವಾಗ ಕ್ಲೀನ್ ಮಾಡಬೇಕು. ನೀವು ನೋಡ್ತಿರ್ಬೋದು, ಇವ್ರದ್ದು ಸ್ವಲ್ಪ ಹಳೆ ಹಂಚನ್ನು ಇಟ್ಕೊಂಡಿದ್ದೀವಿ, ನಾವು ಸ್ವಲ್ಪ ಸೆಕೆಂಡ್ ಹ್ಯಾಂಡ್ ಹಂಚನ್ನು ತೊಗೊಂಡು ಬಂದಿದ್ವಿ. ಆ್ಯಂಡ್ ನೋಡ್ತಿರ್ಬೋದು ನೀವು, ಈ ಸೈಡ್ ಬಂದುಬಿಟ್ರೆ ನಿಮಗೆ ಕಾಣಿಸುತ್ತೆ, ಇದು ಬಾತ್ರೂಮ್ ಡೋರು. ಟಾಯ್ಲೆಟ್ದು ಈ ಕಡೆ ಓಪನ್ ಇದೆ. ಆ್ಯಂಡ್ ಅದಕ್ಕೋಸ್ಕರ ಏನು ಮಾಡ್ತಿದ್ವಿ, ಇದನ್ನು ಕ್ಲೋಸ್ ಮಾಡಿಸಿ ನಾವು ಒಳಗಡೆ ತೊಗೊಳ್ಬೇಕು ಅಂತಿದ್ದೀವಿ. ಈ ಚರಂಡಿ ಏನು ಕಾಣಿಸುತ್ತಲ್ಲ ಹಂಚಿನ ಹತ್ರ, ಇಲ್ಲಿವರೆಗೂ ನಮ್ಮ ಪ್ಲೇಸ್ ಇದೆ. ನಾವು ತೊಗೊಂಡಿರೋವಂಥ ಜಾಗ ಇಲ್ಲಿವರೆಗೂ ಬರುತ್ತೆ. ಹಿಂದ್ಗಡೆನೇ ಚಾನಲ್ ಬರುತ್ತೆ, ನಿಮಗೆ ಕಾಣ್ತಿರ್ಬೋದು. ಸೊ ನೋಡಿ, ನಾ ಅಪ್ಪಾಜಿ ನಿಂತಿದ್ದಾರೆ.
ಕೊಡ್ಬಾರಪ್ಪ.
ಈ ರೀತಿ ಇದೆ. ಸೆಂಟ್ರಲ್ಲಿ ಅಷ್ಟೇ ಎರಡು ರೂಮ್ ಬಿಟ್ಟು ಮನೆ ಕಟ್ಟಿದ್ದಾರೆ ಅವರು, ಹಂಚಿನ ಮನೆ. ನಾವು ಈ ಮನೆನ ಯಾವ ರೀತಿ ಆಲ್ಟ್ರ್ ಮಾಡಿದ್ವಿ ಅನ್ನೋದನ್ನು ನೀವು ನೋಡಬೇಕು ಅಂತಂದರೆ ನನ್ನ ವೀಡಿಯೋನ ನೋಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ಕೊಳ್ಳಿ. ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್.